ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಫೈನಲಿ ಬಿಗ್ ಬಾಸ್ನ ಇವತ್ತಿನ ಭಾನುವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಮನೆಯ ಸ್ಪರ್ಧಿಗಳಿಗೆ ಒಂದು ಹೊಸ ರೀತಿಯ ಟಾಸ್ಕನ್ನು ನೀಡಿದ್ದಾರೆ. ಏನಂದರೆ, ಈ ವಾರದ ಎಲಿಮಿನೇಷನ್ನಲ್ಲಿ ನಿಮ್ಮ ಪ್ರಕಾರ, ಅಂದರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಪ್ರಕಾರ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟಾಸ್ಕನ್ನು ನೀಡಿದ್ದಾರೆ. ಈ ಒಂದು ಟಾಸ್ಕ್ ಯಾವ ರೀತಿ ಇದೆ, ಹಾಗೆ ಈ ಒಂದು ಟಾಸ್ಕ್ನ ನಿಯಮ ಏನಿರುತ್ತೆ, ಹಾಗೆ ಈ ಒಂದು ಟಾಸ್ಕ್ನಲ್ಲಿ ಮನೆಯ ಸ್ಪರ್ಧಿಗಳು ಯಾವ ವ್ಯಕ್ತಿಗೆ ಅತಿ ಹೆಚ್ಚು ವೋಟ್ಗಳನ್ನು ನೀಡಿ ಈ ವಾರದ ಎಲಿಮಿನೇಷನ್ಗೆ ಅವರನ್ನು ಆಯ್ಕೆ ಮಾಡಿದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದು ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ. ಓಕೆ, biggboss ಸೀಸನ್ ಹನ್ನೊಂದರ ಈ ವಾರದ ಒಂದು ವಾರದ ಕತೆ ಕಿಚ್ಚನ ಜೊತೆಯ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಮನೆಯ ಸ್ಪರ್ಧಿಗಳಿಗೆ ನಿನ್ನೆ ಕಿಚ್ಚ ಸುದೀಪ್ ಅವರು ಒಂದು ನಾಮಿನೇಷನ್ ಪ್ರಕ್ರಿಯೆ ಟಾಸ್ಕನ್ನು ಕೂಡ ನೀಡಿರ್ತಾರೆ. ಜೊತೆಗೆ ಮನೆಯ ಕೆಲವೊಂದಿಷ್ಟು ಸ್ಪರ್ಧಿಗಳಿಗೆ ನಿನ್ನೆಯ ಶನಿವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ಕೂಡ ತೊಗೊಂಡಿರ್ತಾರೆ. ಅದರಲ್ಲೂ ಕೂಡ ಮೊಟ್ಟ ಮೊದಲ ಬಾರಿಗೆ ಹನುಮಂತಗೂ ಕೂಡ ನಿನ್ನೆ ಒಂದು ಶನಿವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ತಗೊಂಡಿರುವಂಥದ್ದು. ಹಾಗೆ ಈ ವಾರದ ಟಾಸ್ಕ್ನಲ್ಲಿ ಚೈತ್ರಾ ಕುಂದಾಪುರ ಅವರು ಅವರ ಒಂದು ಉಸ್ತುವಾರಿಯಲ್ಲಿ ಮಾಡಿದಂತಹ ತಪ್ಪುಗಳು, ಹಾಗೆ ಅವರು ಮಾಡಿದಂತಹ ಕೆ ಅವರು ತಗೊಂಡಂತಹ ಕೆಲವೊಂದಿಷ್ಟು ನಿರ್ಧಾರಗಳ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ಈ ವಾರ ಕೂಡ ಚೈತ್ರಾ ಕುಂದಾಪುರ ಅವರಿಗೆ ನಾವು ಕ್ಲಾಸ್ ತೊಗೊಂಡಿರೋದನ್ನು ನಾವು ನೋಡ್ಬೋದಾಗಿರುತ್ತೆ. ಜೊತೆಗೆ ಮನೆಯ ಕೆಲವು ಸ್ಪರ್ಧಿಗಳಿಗೂ ಕೂಡ ಕಿಚ್ಚ ಸುದೀಪ್ ಅವರು ನಿನ್ನೆಯ ಒಂದು ಶನಿವಾರದ ಪಂಚಾಯಿತಿಯಲ್ಲಿ ಕ್ಲಾಸನ್ನು ತಗೊಂಡಿರುವಂಥದ್ದು. ಇನ್ನು ನಿನ್ನೆ ಕೂಡ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಒಂದು ಟಾಸ್ಕನ್ನು ಕೂಡ ನೀಡಿರ್ತಾರೆ. ಈ ಒಂದು ಟಾಸ್ಕ್ನಲ್ಲೂ ಕೂಡ ಕೆಲವೊಂದಿಷ್ಟು ವ್ಯತ್ಯಾಸಗಳಾಗಿರುತ್ತೆ. ಅಂದರೆ ಕೆಲವೊಂದಿಷ್ಟು ಹೊಸ ಹೊಸ ಚರ್ಚೆಗಳಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಅವರು ನಿನ್ನೆ ಭರ್ಜರಿಯಾಗಿಯೇ ಮನೆಯ ಸ್ಪರ್ಧಿಗಳಿಗೆ ಕ್ಲಾಸ್ ತೊಗೊಂಡಿರೋದನ್ನು ನಾವು ನೋಡ್ಬೋದಾಗಿರುತ್ತೆ. ಸದ್ಯ ಇದೀಗ ಭಾನುವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಮತ್ತೊಂದು ಎಲಿಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಟಾಸ್ಕನ್ನು ನೀಡಿದ್ದಾರೆ. ಏನಂದರೆ, ಭಾನುವಾರದ ಪಂಚಾಯಿತಿಯಲ್ಲಿ ಶನಿವಾರದ ಪಂಚಾಯಿತಿಯಲ್ಲಿ ಎಲ್ರಿಗೂ ಕೂಡ ಸ್ವಲ್ಪ ಕ್ಲಾಸನ್ನು ತಗೋತಾರೆ. ಆ ಒಂದು ತಪ್ಪುಗಳನ್ನು ತಿದ್ದುವಂತಹ ಕೆಲಸವನ್ನು ಶನಿವಾರದ ಪಂಚಾಯಿತಿಯಲ್ಲಿ ಮಾಡಿದರೆ, ಭಾನುವಾರದ ಪಂಚಾಯಿತಿಯಲ್ಲಿ ಮುಂದಿನ ದಿನಗಳು ಅವರು ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವ್ ಆಗಬೇಕು, ಅಂದರೆ ಯಾವ ರೀತಿ ಅವರ ಒಂದು ಆಟವನ್ನು ಮುಂದುವರಿಸಬೇಕು, ಹಾಗೆ ಆ ವಾರದಲ್ಲಿ ಆಗಿರುವಂತಹ ತಪ್ಪುಗಳೇನು, ಅದರ ವಿಚಾರವಾಗಿ ಸಹ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೊರಗಡೆ ಯಾವ ರೀತಿಯ ಒಂದು ಮಾತುಕತೆಗಳು ನಡೀತಾ ಇದೆ ಅನ್ನುವಂತಹ ವಿಚಾರಕ್ಕೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಎಸ್ ಆರ್ ನೋ ಟಾಸ್ಕನ್ನು ನೀಡಿ, ಆ ಒಂದು ಎಸ್ ಆರ್ ನೋ ಟಾಸ್ಕ್ನಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನೀಡೋ ಮೂಲಕ ಮನೆಯ ಸ್ಪರ್ಧಿಗಳಿಗೆ ಒಂದು ಐಡಿಯಾ ನೀಡುವಂತಹ ಕೆಲಸವನ್ನು ಕಿಚ್ಚ ಸುದೀಪ್ ಅವರು ಮಾಡ್ತಾ ಹೋಗ್ತಾರೆ. ಸದ್ಯ ಇದೀಗ ಈ ವಾರದ ಎಲಿಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ಮನೆಯ ಸ್ಪರ್ಧಿಗಳಿಗೆ ಒಂದು ಟಾಸ್ಕನ್ನು ನೀಡಿದ್ದಾರೆ. ಏನಂದರೆ, ಬಿಗ್ ಬಾಸ್ ಮನೆಯ ಆ ಒಂದು ಲಿವಿಂಗ್ ಏರಿಯಾದಲ್ಲಿ ಒಂದು ಕಸದ ಬುಟ್ಟಿಯನ್ನು ಇಟ್ಟಿರ್ತಾರೆ. ಆ ಒಂದು ಕಸದ ಬುಟ್ಟಿಯ ಮೇಲೆ ಒಂದೊಂದು ಕಸದ ಬುಟ್ಟಿಯ ಚೀಲಗಳನ್ನು, ಅಂದರೆ ಕಸದ ಚೀಲಗಳನ್ನು, ಬ್ಯಾಗ್ಗಳನ್ನು ಇಟ್ಟಿರ್ತಾರೆ. ಆ ಒಂದು ಬ್ಯಾಗ್ಗಳಿಗೆ ಪ್ರತಿಯೊಬ್ಬೊಬ್ಬ ಸ್ಪರ್ಧಿಗಳು ಕೂಡ ಬಂದು ಬಿಗ್ ಬಾಸ್ ಮನೆಯಿಂದ ಯಾವ ವ್ಯಕ್ತಿ ಇರಲಿಕ್ಕೆ ಅರ್ಹರಲ್ಲ, ಅಂದರೆ ಈ ವಾರದಲ್ಲಿ ಯಾವ ವ್ಯಕ್ತಿ ಎಲಿಮಿನೇಟ್ ಆದರೆ ಸೂಕ್ತ ಅಂತ ಅನಿಸುತ್ತೆ ಅಂತೇಳಿ ಒಂದೊಂದು ಕಾರಣಗಳನ್ನು ನೀಡಿ ಸೂಕ್ತವಾದಂತಹ ಒಂದು ಕಾರಣವನ್ನು ಕಿಚ್ಚ ಸುದೀಪ್ ಅವರಿಗೆ ತಿಳಿಸಿ ಆ ಒಂದು ಕಸದ ಕವರ್ಗಳನ್ನು ಕಸದ ಬುಟ್ಟಿ ಒಳಗಡೆ ಹಾಕಬೇಕಾಗತ್ತೆ. ಈ ರೀತಿಯ ಟಾಸ್ಕನ್ನು ಕಿಚ್ಚ ಸುದೀಪ್ ಅವರು ಇವತ್ತಿನ ಒಂದು ಭಾನುವಾರದ ಪಂಚಾಯಿತಿಯಲ್ಲಿ ನೀಡಿರುವಂಥದ್ದು. ಯಾಕಂದರೆ ಈ ವಾರದ ಒಂದು ಪಂಚಾಯಿತಿ ಅಂದರೆ ಭಾನುವಾರದ ಪಂಚಾಯಿತಿಯಲ್ಲಿ ಪ್ರತಿ ವಾರ ಎಲಿಮಿನೇಷನ್ ಅನ್ನುವಂತಹ ಒಂದು ಒಂದು ಪ್ರಕ್ರಿಯೆ ಇರೋ ಕಾರಣ ಈ ವಾರದ ಎಲಿಮಿನೇಷನ್ ಪ್ರಕಾರ ಮನೆಯ ಸ್ಪರ್ಧಿಗಳ ಪ್ರಕಾರ ಯಾವ ಸ್ಪರ್ಧಿ ಹೋದರೆ ಬೆಸ್ಟ್ ಇರುತ್ತೆ ಅಂತೇಳಿ ಒಂದು ಅಂದಾಜನ್ನು ಮಾಡಲಿಕ್ಕೋಸ್ಕರ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ ಈ ಒಂದು ಟಾಸ್ಕನ್ನು ನೀಡಿರುವಂಥದ್ದು. ಈ ಒಂದು ಟಾಸ್ಕ್ನಲ್ಲಿ ಅತಿ ಹೆಚ್ಚು ಸ್ಪರ್ಧಿಗಳು ಅಂದರೆ ಮನೆಯ ಎಲ್ಲ ಸ್ಪರ್ಧಿಗಳು ಕೂಡ ಚೈತ್ರಾ ಕುಂದಾಪುರವರ ಹೆಸರನ್ನು ತಗೊಂಡಿರುವಂಥದ್ದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಅಂದರೆ ಈ ಒಂದು ಟಾಸ್ಕ್ನಲ್ಲಿ ಮನೆಯ ಎಲ್ಲ ಸ್ಪರ್ಧಿಗಳು ಕೂಡ ಚೈತ್ರಾ ಕುಂದಾಪುರವರ ಹೆಸರನ್ನು ತಗೊಂಡಿರುವಂಥದ್ದು. ಯಾಕಂದರೆ ಕಳೆದ ವಾರ ಆದಂತಹ ಅಂದರೆ ಈ ವಾರದ ಒಂದು ಟಾಸ್ಕ್ನಲ್ಲಿ ಚೈತ್ರಾ ಕುಂದಾಪುರವರು ಮಾಡಿದಂತಹ ಕೆಲವೊಂದಿಷ್ಟು ನಿಯಮಗಳ ಉಲ್ಲಂಘನೆ, ಹಾಗೆ ಅವರ ಉಸ್ತುವಾರಿಯಲ್ಲಿ ಅವರು ಅವರು ತಗೊಳ್ಳುವಂತಹ ಕೆಲವೊಂದಿಷ್ಟು ನಿರ್ಧಾರಗಳು, ಹಾಗೆ ಟಾಸ್ಕ್ನಲ್ಲಿ ಅವರಿಂದ ಆಗುವಂತಹ ಕೆಲವೊಂದಿಷ್ಟು ಗೊಂದಲಗಳು, ಹಾಗೆ ಚರ್ಚೆ ಗಲಾಟೆಗಳ ವಿಚಾರವಾಗಿ ಮನೆಯ ಎಲ್ಲ ಸ್ಪರ್ಧಿಗಳು ಕೂಡ ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದರೆ ಚೆನ್ನಾಗಿರುತ್ತೆ ಎನ್ನುವಂತಹ ವಿಚಾರಕ್ಕಾಗಿ ಮನೆಯ ಹೆಚ್ಚು ಸ್ಪರ್ಧಿಗಳು ಅವರ ಹೆಸರನ್ನು ತಗೊಂಡಿರೋದನ್ನು ನಾವು ನೋಡ್ಬೋದಾಗಿರುತ್ತೆ. ಇನ್ನು ಕೆಲವು ಎಲ್ಲ ಸ್ಪರ್ಧಿಗಳು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದೀಪ್ ಅವರು ಹೇಳಿದಾಗೇ ಒಂದೊಂದು ಸೂಕ್ತ ಕಾರಣಗಳನ್ನು ಕೂಡ ನೀಡಿ ಅತಿ ಹೆಚ್ಚು ಸ್ಪರ್ಧಿಗಳು ಚೈತ್ರಾ ಕುಂದಾಪುರವರ ಹೆಸರನ್ನು ತಗೊಂಡು ಆ ಒಂದು ಕಸದ ಬುಟ್ಟಿಗೆ ಅವರ ಒಂದು ಫೋಟೋ ಅಂಟಿಸಿರುವಂತಹ ಬ್ಯಾಗ್ಗಳನ್ನು ಹಾಕಿರೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಇದು ಇವತ್ತಿನ ಒಂದು ಭಾನುವಾರದ ಪಂಚಾಯಿತಿಯ ಟಾಸ್ಕ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತಿನ ಭಾನುವಾರದ ಪಂಚಾಯಿತಿಯಲ್ಲಿ ಬೇರೆಲ್ಲ ಏನೆಲ್ಲ ವಿಚಾರಗಳು ನಡೆದಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.